ಕಟಕ ರಾಶಿಗೆ ಏನಪ್ಪ ಅಂದರೆ ಈ ವಾರದಲ್ಲಿ ಯೆಲ್ಲೋ ಕಲರ್ ಬಟ್ಟೆಯನ್ನು ನೀವು ಹಾಕಬಾರ್ದು, ತುಂಬ ಅಪಾಯವನ್ನು ಕೊಡುತ್ತೆ. ಯೆಲ್ಲೋ ಕಲರ್ ಬಟ್ಟೆಯನ್ನು ನೀವು ಯೂಸ್ ಮಾಡೋಂಗಿಲ್ಲ, ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ, ಹಾಕಬೇಡಿ. Yellow colour pen, yellow colour bag, yellow colour ಚಪ್ಪಲಿ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ, ತುಂಬ ನೋವನ್ನು ಕೊಡುತ್ತೆ. ಅದೇ ರೀತಿಲಿ ಜೇನುತುಪ್ಪದ ಕಲರು ಕೂಡ ನಿಮಗೆ ಸಾಕಷ್ಟು ನೋವನ್ನು ಕೊಡ್ತಾರೆ. ಜೇನುತುಪ್ಪದ ಕಲರು ತುಂಬ ನೋವನ್ನು ಕೊಡ್ತಾರೆ. ಜೇನುತುಪ್ಪದ ಕಲರ್ ಇದೆಯಲ್ಲ, ಅದು ಸಾಕಷ್ಟು ನೋವನ್ನು ಕೊಡುತ್ತೆ. ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಿ, ತುಂಬ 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 ಕೇರ್ಫುಲ್ ಹ್ಯಾಂಡಲ್ ಮಾಡಿ. ಜೇನುತುಪ್ಪದ ಕಲರ್ನ ನೀವು ಅವಾಯ್ಡ್ ಮಾಡಬೇಕು ಮತ್ತು ಯೆಲ್ಲೋ ಕಲರ್ ಅವಾಯ್ಡ್ ಮಾಡಿ. ಶನಿ ನಿಮಗೆ ತುಂಬ ಚೆನ್ನಾಗಿದ್ದಾನೆ. ಶನಿ ಚೆನ್ನಾಗಿರೋದ್ರಿಂದ ನೀವು ಬ್ಲಾಕ್ ಕೂಡ ಈ ವಾರ ಬಟ್ಟೆಯನ್ನು ಹಾಕಿ ನಿಮ್ಮ ಲೈಫಲ್ಲಿ ಕಟಕ ರಾಶಿ ತುಂಬ ಫಲವನ್ನು ಕೊಡುತ್ತೆ. ಅದರಲ್ಲೂ ಶುಕ್ರ ಗ್ರಹ ನಿಮ್ಮ ರಾಶಿಗೆ ಬಂದ್ರಿಂದ ನೀವು ಒಂದು ಬ್ಲೂ ಕಲರು, ಯೆಲ್ಲೋ ಕಲರ್ ಬಟ್ಟೆಯನ್ನು ನೀವು ಯೂಸ್ ಮಾಡಿದ್ರೆ ನಿಮ್ಮ ಲೈಫಲ್ಲಿ ತುಂಬ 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 ಚೆನ್ನಾಗಿರ್ತೀರ. ನಿಮ್ಮ ಲೈಫಲ್ಲಿ ಊಹೆ ಕೂಡ ಮಾಡೋಕ್ಕಾಗಲ್ಲ ಅಂಥ ಒಂದು ಯೋಗವನ್ನು ಕೊಡ್ತಾನೆ, ತುಂಬ ದೊಡ್ಡ ಯೋಗವನ್ನು ಕೊಡ್ತಾನೆ. ಒಂದು ಯೆಲ್ಲೋ ಕಲರು ಬಹಳ ವಿಶೇಷವಾದಂಥ ಒಂದು ವೈಬ್ರೇಷನ್ ಹೇಳ್ತಾ ಇದ್ದೀನಿ. ಯೆಲ್ಲೋ ಕಲರ್ ಬಟ್ಟೆ ಹಾಕ್ಬಿಡಿ. ವೈಟ್ ಅಂಡ್ ಬ್ಲೂ ಈ ವಾರ ಪೂರ್ತಿ ಹಾಕಿ ನಿಮ್ಮ ಜೀವನದಲ್ಲಿ ಮೊದಲನೇ ಸಕ್ಸಸ್ ಜಾಸ್ತಿ ಸಿಗುತ್ತೆ. ಕಟಕ ರಾಶಿಯವರಿಗೆ ಸೂರ್ಯ ತುಂಬ ಚೆನ್ನಾಗಿ ಆರೆಂಜ್ ಕಲರ್ ಬಣ್ಣ, ಹಸಿರು ಕಲರ್ ಬಣ್ಣ ಮತ್ತು ಡಿಪೆಂಡ್ಸ್ ಕಣ್ಣ ಒಂದು ಬಣ್ಣದಲ್ಲಿ 4-5 ಕಲರ್, 7 ಕಲರ್ ಅದನ್ನು ಹಾಕಿದಾಗ ತುಂಬ ಯೋಗ ಕೊಡುತ್ತೆ. ಮತ್ತು ಕುಜಗ್ರಹ ನಿಮಗೆ ತುಂಬ ಸ್ಟ್ರಾಂಗ್ ಫಲವನ್ನು ಕೊಡ್ತಾನೆ. ಕುಜ ತುಂಬ ಒಳ್ಳೆಯ ಕಟಕ ರಾಶಿ ಫಲವನ್ನು ಕೊಡೋದ್ರಿಂದ ನೀವು ರೆಡ್ ಕಲರ್ ಕೂಡ ಹಾಕ್ಬೋದು ಮತ್ತು ಅವಳ ಕೂಡ ಹಾಕ್ಬೋದು. ಈ ಒಂದು simha ರಾಶಿಯವರಿಗೆ ಅಪಾರವಾದ ಯೋಗ ಇರೋದ್ರಿಂದ ನಿಮ್ಮ ಮನೆಯಲ್ಲಿ ಈ ಒಂದು ಎಲ್ಲ ಕಟಕ ರಾಶಿಗೆ ತುಂಬ ಯೋಗದಿಂದ ನೀವು ರೂಬಿನ ಯೂಸ್ ಮಾಡಿದ್ರೆ ನಿಮ್ಗೆ ಅಷ್ಟ ಐಶ್ವರ್ಯನ ಕೂಡ ಕೊಡ್ತಾನೆ ಭಗವಂತ. ರೂಬಿನ ಯೂಸ್ ಮಾಡಿ, ನಿಮ್ಗೆ ತುಂಬ ತುಂಬ ಒಳ್ಳೇದಾಗುತ್ತೆ. ರೂಬಿ ನಿಮ್ಮ ಲೈಫಲ್ಲಿ ತುಂಬ ಒಳ್ಳೇದಾಗುತ್ತೆ. ಕಟಕ ರಾಶಿಯರು ಸೂರ್ಯಗ್ರಹದ ಒಂದು ಕಲ್ಲನ್ನು ತಗೊಂಡೋಗಿ ನಿಮ್ಮ ಮನೇಲಿಡಿ, ರೂಬಿ ಗ್ರಹದನ್ನ ಕಲ್ಲನ್ನು ತಗೊಂಡೋಗಿಡಿ, ನಿಮ್ಮ ಜೀವನದಲ್ಲಿ ಬಹಳ ಯೋಗವನ್ನ ಕೊಡ್ತಾನೆ, ಬಹಳ ದೊಡ್ಡ ಯೋಗವನ್ನು ಕೊಡ್ತಾನೆ. ಅದರಲ್ಲೂ ಕೂಡ ಕಟಕ ರಾಶಿಯರು ವೈಟ್ ಕಲರ್ ಈ ವಾರ ರೂಬಿ, ಹವಳ ಮತ್ತೆ ಮುತ್ತು ಪಚ್ಚೆಯನ್ನು ಹಾಕಿದಾಗ ಅಪಾರವಾದ ಒಂದು ಯೋಗವನ್ನು ಕೊಡ್ತಾನೆ, ತುಂಬ ಇಂಪ್ರೂವ್ಮೆಂಟನ್ನು ಕೊಡ್ತಾನೆ. ನಿಮ್ಮ ಲೈಫಲ್ಲಿ ಊಹೆ ಮಾಡೋಕ್ಕೆ ಸಾಧ್ಯ ಇರಕ್ಕಲ್ಲ ಕಟಕ ರಾಶಿಯವರಿಗೆ ಅಂಥ ಒಂದು ಯೋಗವನ್ನು, ತುಂಬ ಯೋಗವನ್ನು ಕೊಡ್ತಾನೆ. ಕಟಕ ರಾಶಿಗಿರೋ ಯೋಗ ಅದು ಭಯಂಕರವಾದ ಯೋಗವನ್ನು ಕೊಡ್ತಾನೆ. ನೀವು ಕಟಕ ರಾಶಿಯರು ಗ್ರಾಮ ದೇವತೆನ ಆರಾಧಿಸ್ಬೇಕು. ಗ್ರಾಮ ದೇವತೆನ ಎಷ್ಟು ಆರಾಧಿಸ್ತೀರೋ ಅಷ್ಟು ನಿಮ್ಮ ಜೀವನ ಪಾವನ ಆಗುತ್ತೆ. ಗ್ರಾಮ ದೇವತೆನ ತುಂಬ ತುಂಬ ಆರಾಧಿಸ್ಬೇಕು. ನೀವು ಊಹೆ ಕೂಡ ಮಾಡಿರಬಾರ್ದು. ಗ್ರಾಮ ದೇವತೆಗೆ ನಿಂಬೆಹಣ್ಣಿನ ಹಾರ, ತುಪ್ಪದ ದೀಪವನ್ನು ಹಚ್ಚಿ, ಅದರಲ್ಲೂ ಮಂಗಳವಾರ ಸರ್ ರಾಹುಗಾಲ ದೀಪವನ್ನು ಹಚ್ಚಿ, ಮಂಗಳವಾರ ದಿವಸ ನೀವು ತುಪ್ಪದ ದೀಪವನ್ನು ಹಚ್ಚಿ ನಿಮ್ಮ ಲೈಫಲ್ಲಿ ಸಕಲ ಸಂಪತ್ತು ಐಶ್ವರ್ಯವನ್ನು ಕೊಟ್ಟು ನಿಮ್ಮ ಲೈಫಲ್ಲಿ ಕಾಪಾಡ್ತಾರೆ ಅಂತ ಹೇಳುತ್ತೆ. ಕಟಕ ರಾಶಿ ಇರೋಂಥ ಯೋಗವನ್ನು ಎಷ್ಟು ನಿಮ್ಮ ಕುಲ ದೇವರು ಮನೆ ದೇವ್ರಿಗೆ ಹೋಗ್ತಿರೋ ನಿಮ್ಮ ಲೈಫಲ್ಲಿ ಊಹೆ ಕೂಡ ಮಾಡೋಕ್ಕೆ ಸಾಧ್ಯ ಇರಲ್ಲ. ನಿಮ್ಮ ಲೈಫಲ್ಲಿ ಸಾಕಷ್ಟು ಸಾಕಷ್ಟು ಯೋಗವನ್ನು ಕೊಡ್ತಾನೆ. 100% ತುಂಬ ಸಕಲ ಸಂಪತ್ತು ಐಶ್ವರ್ಯವನ್ನು ಕೂಡ ನಿಮ್ಮ ರಾಶಿಗಿರೋದ್ರಿಂದ ನಿಮ್ಮ ಲೈಫಲ್ಲಿ ತುಂಬ ಕಟಕ ರಾಶಿಯವರಿಗೆ ವಿಪರೀತ ರಾಜಯೋಗವನ್ನು ಕೊಡ್ತಾನೆ. ಕಟಕ ರಾಶಿಯವರು ತುಂಬ ತುಂಬ ರಾಜಯೋಗವನ್ನು ಕೊಡ್ತಾನೆ. ಇಷ್ಟ ತನಕ ನನ್ನ ಕಾರ್ಯಕ್ರಮ ನೋಡೋದು ನನ್ನ ಬ್ರಹ್ಮ ನನ್ನ ಭದ್ರಕಡೆ ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೈ ಮುಗಿತೀನಿ. ಒಳ್ಳೇದಾಗ್ಲಿ. ಇದೆಲ್ಲ ನಿಮಗೆ 12 ರಾಶಿ ಫಲವನ್ನು ಹೇಳಿದ್ದೀನಿ. ನಿಮ್ಗೆ ಇದೆಲ್ಲ ಪರಿಹಾರ ಬೇಕು ಅಂದ್ರೆ ನಮ್ಮಲ್ಲಿ ಸಿಗುವಂಥ ಸ್ಟೋನನ್ನು ಅತಿ ಹೆಚ್ಚು ಪರಿಹಾರ ಒಂದು ಮಾಟ ಮಂತ್ರ ವಾಮಾಚಾರ ಆಗಿರುತ್ತೆ. ನಿಮ್ಮ ಮಕ್ಕಳು ಓದಬೇಕು, ಓದಕ್ಕೆ ತೊಂದರೆ ಆಗ್ತಿರುತ್ತೆ, ಇದನ್ನೆಲ್ಲವೂ ಕೂಡ ಓದಬೇಕು. ಮನೆಯಲ್ಲಿ ದುಡ್ಡು ನಿಲ್ಲಬೇಕು, ಫೈನಾನ್ಸ್ ಇಂಪ್ರೂವ್ಮೆಂಟ್ ಆಗಬೇಕು, ಇವಕ್ಕೆಲ್ಲ ಸ್ಟೋನ್ಸ್ಗಳನ್ನ ಕೂಡ ನೀವು ಸ್ಟೋನ್ ಅತಿ ಹೆಚ್ಚು ಯೂಸ್ ಮಾಡಿ. ಅದು ಬ್ಯಾಸ್ಲೆಟ್ ಆಗಿರ್ಬೋದು, ಕೈ ಸ್ಟೋನ್ಸ್ ಆಗಿರ್ಬೋದು, ತುಂಬ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ನಿಮ್ಮ ಲೈಫಲ್ಲಿ ಸಾಕಷ್ಟು ತೊಂದರೆಯನ್ನು, ಎಷ್ಟೇ ಕಷ್ಟ ಮನುಷ್ಯನಿಗೆ ಬರದ್ರೆ ಮರಕ್ಕೆ ಬರಲ್ಲ. ಇದು ಕೆಲವು ಪರಿಹಾರ ಸ್ಟೋನ್ಸನ್ನ ಅತಿ ಹೆಚ್ಚು ನೀವು ಯೂಸ್ ಮಾಡಬೇಕು. ಸ್ಟೋನ್ ಅತಿ ಹೆಚ್ಚು ಯೂಸ್ ಮಾಡೋದ್ರಿಂದ ನಿಮಗೆ ತುಂಬ ಲಕ್ಕನ್ನು ಕೊಡುತ್ತೆ. ಮುಂಚೆ ಈಗೂ ಇವಾಗಲೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಸ್ಟೋನನ್ನು ಅತಿ ಹೆಚ್ಚು ಯೂಸ್ ಮಾಡಿ ನಿಮ್ಮ ಲೈಫಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗ್ತೀರಾ. ಸ್ಟೋನಲ್ಲಿರೋ ತಾಕತ್ತೆ ಬೇರೆ, ಸ್ಟೋನಿಗಿರೋ ವೈಬ್ರೇಷನ್ನೇ ಬೇರೆ. ಸ್ಟೋನನ್ನು ಅತಿ ಹೆಚ್ಚು ಯೂಸ್ ಮಾಡಿದಷ್ಟು ನಿಮ್ಮ ಕಷ್ಟದಿಂದ ಪಾರಾಗ್ತೀರ. ಓದೋಕ್ಕೆ ಒಂದು ಗ್ರಹ, ಹೆಲ್ತಿಗೆ ಒಂದು ಗ್ರಹ, ಫೈನಾನ್ಸಿಗೆ ಒಂದು ಸಂಬಂಧಪಟ್ಟಂಥ ಗ್ರಹಗಳು ಇರ್ತವೆ. ಅವನ್ನ ಫಾಲೋ ಮಾಡೋದ್ರಿಂದ ನೀವು ಲೈಫಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗ್ತೀರಾ. ಆ ಸ್ಟೋನ್ನ ಯೂಸ್ ಮಾಡೋಕ್ಕೆ ನಿಮಗೆ ಗೊತ್ತು, ಯಾರಿಗೆಲ್ಲ ಸ್ಟೋನ್ ಬೇಕು ಅನ್ನೋರೆಲ್ಲ ಕೂಡ ನಮ್ಮ ಸಂಸ್ಥೆಗೆ ಫೋನ್ ಮಾಡಿ, ನಮ್ಮ ಸಂಸ್ಥೆಗೆ ಫೋನ್ ಮಾಡಿ ಇಸ್ಕೊಳ್ಳಿ. ನಿಮ್ಮ ಲೈಫಲ್ಲಿ ತುಂಬ ಒಳ್ಳೇದಾಗುತ್ತೆ. ಸ್ಟೋನಿಗಿರೋ ತಾಕತ್ತು, ಸ್ಟೋನಿಗಿರೋ ಯೋಗ, ಸ್ಟೋನ್ಗಿರೋಂಥ ಒಂದು ವೈಬ್ರೇಷನು, ದೇವರು ನಿಮ್ಮನ್ನು ನವಗ್ರಹಗಳು ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ಕಾಪಾಡಲಿ. ಇಷ್ಟ ತನಕ ನನ್ನ ಕಾರ್ಯಕ್ರಮ ನೋಡೋದು ನನ್ನ ಬ್ರಹ್ಮ ನನ್ನ ಭದ್ರ ಕಡೆ 9 ಕೂಡ ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ಕಾಪಾಡಲಿ. ಹೇಳಿದ ಮಾತೆಲ್ಲ ನಿಜ ಆಗ್ಲಿ ಅಂತ ಬ್ರಹ್ಮನ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ, ಒಳ್ಳೇದಾಗ್ಲಿ.